ಗೊತ್ತಾಗುತ್ತೆ ಆಲ್ಮೋಸ್ಟ್ ಅನ್ಸುತ್ತೆ. ಇದು ಗಿಫ್ಟ್ ಏನೆ. ಇದಿಷ್ಟರಲ್ಲಿ ಯಾವ್ದ್ರಲ್ಲಾದ್ರು ಒಂದ್ರಲ್ಲೇ ಆ ಲವ್ ಲೆಟರ್ ಬರ್ದಿ ಹಾಕ್ತೀನಿ ಗೈಸ್. ಕೊಡ್ತಾ ಇದ್ದೀನಿ. ಇದು ಗೊತ್ತಾಗ್ಬೋದೇನೋ, ಬೇಡ ಬೇಡ, ಮುಚ್ಚಿಕಣ ಮುಚ್ಚಿಕಣ. ನಾನು ನಮ್ಮನೆಯವ್ರಿಗೆ ನನಗೆ ಫ್ಲವರ್ ಅವ್ರು ನನಗೆ ಕೊಟ್ಟು ಪ್ರಪೋಸ್ ಮಾಡ್ಬೇಕಂತ ತುಂಬಾ ಆಸೆ ನನಗೆ. ಅವ್ರು ಮಾಡಿದ್ರೆ ನಂಗೆ ತುಂಬಾ ಇಷ್ಟ ಅನ್ಸುತ್ತೆ. ಅಂದ್ರೆ ಏನ್ ಮಾಡೋದು, ಅವ್ರಿಗೆ ಆ ಥರ ಟಾಟೆ ಬರೋಲ್ಲ ಗೈಸ್. ಅದಕ್ಕೋಸ್ಕರ ನಾನೇ ಫ್ಲವರ್ ತರ್ಸಿದ್ದೀನಿ ನಿಜ. ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ನಾನು ನಿಮ್ಮ Ganavi vijay. ಒಂದೊಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲೇ. ಇವತ್ತಿನ ವಿಡಿಯೋ ಇವಾಗ ಶುರು ಮಾಡಿದ್ದೀನಿ. ನಮ್ಮನೆಯವರು ಲೈನಲ್ಲಿ ಇದ್ದಾರೆ, ಬ್ಲೂಟೂತ್ ಹಾಕೊಂಡಿದ್ದೀನಿ. ಅವರು ಮಾತಾಡ್ತಾ ಇದ್ದಾರೆ. ಏನ್ರಿ, ನೀವು ಸೂಪರ್ ಆಗಿದ್ದೀರಾ? ಇವತ್ತೇನಕ್ಕೆ ನಮ್ಮನೆಯವರು ಇರ್ಲಲ್ಲೇ ನಾನು ವಿಡಿಯೋ ಶುರು ಮಾಡಿದ್ದೀನಿ ಅಂದರೆ, ಅವರು ಮಾತಾಡ್ತಾ ಇದ್ದಾರೆ. ಅಲ್ಲಿ ಮಾತಾಡ್ಲಿ ಇಲ್ಲಿ ಮಾತಾಡ್ಲೇ ಗೊತ್ತಾಯ್ತಲ್ಲ ಗೈಸ್, ಅಷ್ಟು ಕಾಟ್ಲೆ ಕೊಡ್ತಾ ಇದ್ದಾರೆ ಇದ್ರಲ್ಲೇನೆ. ಏನಕ್ಕೆ ಇಷ್ಟೊತ್ತಲ್ಲಿ ನಮ್ಮ ದಿವ ಮನ್ಗಿದ್ದಾನೆ, ನಮ್ಮ ಖುಷಿ ನಿದ್ದೆ ಬಂದಿದ್ರು ಮನ್ಗಿಲ್ಲ ಪುಟ್ಟ ಇದು. ಏನಕ್ಕೆ ಇಷ್ಟೊತ್ತಲ್ಲಿ ಅಂದರೆ, ನಮ್ಮನೆಯವರಿಗೆ ನಾನು ವೆಡ್ಡಿಂಗ್ ಆನಿವರ್ಸರಿಗೆ ಗಿಫ್ಟ್ ಕೊಡ್ಸೋಣ ಅಂತ ಅನ್ಕೊಂಡಿದ್ದೀನಿ ಗೈಸ್. ಆ ಗಿಫ್ಟ್ನ ಪ್ಯಾಕ್ ಮಾಡೋಣ ಅಂತ ಕೂತ್ಕೊಂಡಿದ್ದೀನಿ. ನನಗೆ ಒಂಥರ ಐಡಿಯಾ ಬಂತು. ನಾನು ಇದುವರೆಗೂ ಒಬ್ರಿಗೂ ಯಾಕೆ ಬರೆಯೋಣ, ಮದುವೆ ಆದವ್ರಿಗೆ ಬರಬೇಕು, ಲವ್ ಮಾಡೋರಿಗೆ ಬರಿಬೇಕಷ್ಟೇ. ನಾನೇನು ಇದುವರೆಗೂ ಯಾರಿಗೂ ಲೆಟರ್ ಬರ್ದಿಲ್ಲ. ಲೆಟರ್ ಅಂದರೆ ಬರ್ದಿದ್ದೀನಿ, ಲೆಟರ್ ಬರ್ದಿದ್ದೀನಿ, ಲವ್ ಲೆಟರ್ ಬರ್ದಿಲ್ಲ ಗೈಸ್. ಅದಕ್ಕೋಸ್ಕರ ಇವತ್ತು ನಾನು ನನ್ನ ಹಸ್ಬೆಂಡ್ಗೆ ಲವ್ ಲೆಟರ್ ಬರೆಯೋಣ ಅಂತ ಅನ್ಕೊಂಡಿದ್ದೀನಿ. ಗಿಫ್ಟ್ ಜೊತೆ ಆ ಲವ್ ಲೆಟರು ಬರುತ್ತೆ. ಬರೆಯಕ್ಕೆ ಕುತ್ಕೋಬೇಕಾಯ್ತು. ಇವನು ಬೇರೆ ಹಿಂಸೆ ಕೊಡ್ತಾ ಇದ್ದಾನೆ. ನಾನು ಬರ್ದಿದ್ದೀನಿ ಲೆಟರ್ ಅಂದರೆ, ಯಾವ ಲೆಟರ್ ಅಂದರೆ, ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಹಿಂದಿ ಮಿಸ್ಸು ನಮಗೆ ಲೆಟರ್ ಬರ್ಸಿದ್ರು. ಆ ಲೆಟರ್ ಬರ್ದು ಪೋಸ್ಟ್ ಆಫೀಸ್ಗೆ ಹಾಕಿದ್ದೆ. ಅದು ಬಿಟ್ಟೆ ಅಲ್ಲಿಂದ ಇಲ್ಲಿವರೆಗೂ ಒಂದ್ಸಲಿನೂ ಏನು ಮಾಡಿದ್ದೀನಿ ಅಂದರೆ ಹಾಕಿಲ್ಲ, ಏನಂತ ಲೆಟರ್ ಬರ್ದಿಲ್ಲ. ಏನೇನೋ ಮಾತಾಡ್ತಾ ಇದ್ದೀನಿ. ಎಷ್ಟು ಗೊತ್ತಾ ಗೈಸ್ ಟೈಮು, ನನ್ನ ಹಸ್ಬೆಂಡ್ಗೋಸ್ಕರ ನಾನು ಇಷ್ಟು ತುಂಬ ತುಂಬ ಹೊತ್ತೇ ಆಗುತ್ತೆ. ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ ತುಂಬ ಹೊತ್ತೇ, ಒಂದು 12 ಗಂಟೆ 11 ಗಂಟೆ ಆಗುತ್ತೆ ಅನಿಸುತ್ತೆ. ಎಷ್ಟು ಗಂಟೆಲಿ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ, ನಾನು 11 ಗಂಟೆಗೆ ಇನ್ನು 20 ನಿಮಿಷ ಐತೆ ಅವಾಗ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಖುಷಿ ನೋಡಿ ಇನ್ನೂ ಮನ್ಗಿಲ್ಲ, ನನ್ನ ಜೊತೆನೇ ಕೂತಿದ್ದಾನೆ. ಇವಾಗ ಏನಂದರೆ, ಹಳೇ ಕಾಲದಂಗಿರುತ್ತಲ್ಲ ಪೇಪರ್, ಲವ್ ಲೆಟರ್ ಇದು ಪೇಪರು, ಆ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಅದಕ್ಕೆ ಹೆಂಗೆ ಮಾಡೋದು ಅಂದರೆ, ಕಾಫಿ ಪುಡಿ ತೊಗೊಂಡಿದ್ದೀನಿ ಗೈಸ್. ಕಾಫಿ ಪುಡೀಲಿ ಪೇಂಟ್ ಥರ ಹಿಂಗೆಲ್ಲ ಹಚ್ಬಿಡೋದು. ಹಚ್ಬಿಟ್ಟು ಆಮೇಲಿಂದ ಏನಂದರೆ ಕ್ಯಾಂಡ್ಲಲ್ಲಿ ಫುಲ್ ಇಲ್ಲೆಲ್ಲ ಸುಟ್ಟಿ ಅದಾದಮೇಲೆ ಬರೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಇದು ಆಗುತ್ತೋ ಆಗಲ್ವೋ ಅಂತ ನೋಡೋಣ. ಇದು ತರಿಸಿದ್ದು ಆನ್ಲೈನಲ್ಲಿ ಗೈಸ್ ನಾನು.
ಗಿಫ್ಟ್ ರ್ಯಾಪರ್ ಇದು. ಗಿಫ್ಟ್ ರ್ಯಾಪರ್ ಎಷ್ಟು ಅಂತ ಗೊತ್ತಿಲ್ಲ, ಅಂದರೆ ಇವಾಗ ನೆನಪಿಲ್ಲ, ಗೊತ್ತು ನೆನಪಿಲ್ಲ. ಫೋನ್ ಇಲ್ಲೇ ಇಟ್ಟಿರೋದು. ಗಿಫ್ಟ್ ರ್ಯಾಪರ್ಗೆ ಎಷ್ಟು ಅಂತ ಹೇಳ್ತೀನಿ ನನಗೆ. ಇಲ್ಲಾಂದರೆ ಲಿಂಕ್ ಕೊಡ್ತೀನಿ ಬಿಡಿ ಗೈಸ್, ತುಂಬ ಐತೆ ಲಿಂಕು. ಯಾವುದೇ ಗಿಫ್ಟ್ ತೊಗೊಂಡಿದ್ದೀನಿ ನಾನು, ಏನೇನು ಗಿಫ್ಟ್ ತೊಗೊಂಡಿದ್ದೀನಿ ಅಂತ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಫಸ್ಟ್ ಇದನ್ನು ಮಾಡಿಬಿಟ್ಟು ಸಿಗ್ತೀನಿ ಗೈಸ್. ಮತ್ತೇನೆ ಇದಕ್ಕೆಲ್ಲ ಪೇಂಟ್ ಥರ ಬೆಳೆದ್ಬಿಟ್ಟು, ಪೇಂಟ್ ಅಲ್ಲ ಅದು ಕಾಫಿ ಪುಡಿ, ಕಾಫಿ ಪುಡಿ ಎಲ್ಲ ಹಚ್ಬಿಟ್ಟು ಸಿಗ್ತೀನಿ ಗೈಸ್ ನಿಮಗೆ. ನಮ್ಮ ಖುಷಿ ಮನಿಕೋಬೇಕು, ಯಾವಾಗ ಮನಿಕೋತಾನೋ ಗೊತ್ತಿಲ್ಲ. ನಾನು ಬರೆಯೋಕ್ಕೋಸ್ಕರ ತಡಿ ತಡಿ ಮಂಗೆ ತೋರಿಸ್ತೀನಿ. 10-10 ರೂಪಾಯಿ ಕೊಟ್ಟು ಪೆನ್ನ 3 ತಗೊಂಡಿದ್ದೀನಿ ಗೈಸ್. ಒಂದು ರೆಡ್ಡು, ಒಂದು ಬ್ಲ್ಯಾಕು, ಒಂದು ಬ್ಲೂ. 3 ಪೆನ್ ತಗೊಂಡಿದ್ದೀನಿ. ಆ 3 ಪೆನ್ನಲ್ಲೂ ಬರೆಯಲ್ಲ, ಒಂದೇ ಪೆನ್ನಲ್ಲಿ ಬರೆಯೋದು. ಆದ್ರೂ ಏನೋ ಒಂಥರ ಬರೋಕ್ಕೆ ಎಲ್ಲ ತಗೊಂಡು ಮಾಡ್ತೀನಿ ನೋಡಿ. ರೈಟಿಂಗ್ ಪ್ಯಾಡು ಕೂಡ ತರ್ಸ್ಕೊಂಡಿದ್ದೀನಿ ಲವ್ ಲೆಟರ್ ಬರೆಯೋಕ್ಕೆ. ತರ್ಸ್ಕೊಂಡಿದ್ರೆ ನಾನು ನಮ್ಮನೆಯವ್ರಿಗೆ ದಿವಂಗ್ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ತರ್ಸ್ಕೊಂಡಿದ್ದೆ. ಇವಾಗ ನಮ್ಮನೆಯವ್ರಿಗೆ ಗೊತ್ತಾಗ್ತೈತೆ ಅಷ್ಟೇ. ನಿನ್ನ ಗಿಫ್ಟ್ಸ್ ಎಲ್ಲ ತೋರಿಸ್ತೀನಿ ಗೈಸ್. ಫಸ್ಟೇನೆ ಪ್ಯಾಕ್ ಮಾಡುವ ಟೈಮಲ್ಲಿ ತೋರಿಸ್ತೀನಿ. ಅವ್ರಿಗೆ ವಿಡಿಯೋ ಅಂತೂ ನೋಡೋಕೆ ಬಿಡಲ್ಲ, ನಾನೇನೆ ಇಟ್ಕೊಂಡಿರ್ತೀನಲ್ವ, ಲಾಕ್ ಎಲ್ಲ ಚೇಂಜ್ ಮಾಡಿಬಿಡ್ತೀನಿ ಫೋನ್ದೆಲ್ಲ. ಅವ್ರಿಗೂ ಗೊತ್ತಿಲ್ಲ, ಅವರು ಗಿಫ್ಟ್ ತೊಗೊಂಡಿದ್ದಾರೆ, ಆ ಗಿಫ್ಟ್ನ ನಾನು ನೋಡಂಗಿಲ್ಲ, ನಾನು ತಗೊಂಡಿರೋದು ಅವ್ರು ನೋಡಂಗಿಲ್ಲ ಅಂತ ಇರೋದು. ಅವರೆಲ್ಲ ಮೇಲ್ ಮಡಗ್ಬಿಟ್ಟಿದ್ದಾರೆ, ಅಲ್ಲಿ ಮೇಲ್ ಮಡಗಿದ್ದಾರೆ. ಅದು ನನ್ಗೆ ಎಡ್ಕೋದು ಇಲ್ಲ, ತಗೊಳಕ್ಕೂ ಆಗಲ್ಲ. ಅವ್ರು ನಂದು ನೋಡಲ್ಲ, ನಾನು ಇಲ್ಲೇ ಇರ್ತೀನಲ್ವ, ನೋಡ್ಬಿಟ್ರೆ ಹೊಡೆದು ಹಾಕ್ಬಿಡ್ತೀನಿ ಅವರಿಗೆ. ಅದಕ್ಕೋಸ್ಕರ ಎಲ್ಲ ತಮಾಷೆಗೆ ಗೈಸ್. ಇವಾಗ ಸ್ಟಾರ್ಟ್ ಮಾಡೋಣ. ತುಂಬ ಮಾತ್ಕೊಳ್ಳೆ ಆಗ್ಬಿಡ್ತು ಅನ್ಸುತ್ತೆ. ನಂತರನೂ ಇರ್ತಾರ ಮದುವೆ ಆದಮೇಲೆ ಲೆಟರ್ ಬರೆಯೋದು. ನನ್ನಂತ ಹೆಂಡ್ತಿ ಸಿಗ್ಬೇಕು ಅಂದ್ರೆ ಪುಣ್ಯ ಮಾಡ್ಬೇಕು ನಮ್ಮನೆಯವರು ಅಲ್ಲ ಮಧು? ತಡೀರಿ ಗೈಸ್, ತಡೀರಿ, ಅವ್ರು ಏನಂದ್ರು ಅಂತ ಸ್ಪೀಕರ್ ಆನ್ ಮಾಡಿ ಕೇಳ್ಸೋಣ. ಬ್ಲೂಟೂತ್ ಆಫ್ ಅಂದ್ರೆ is connected. ಏನ್ ಮುದ್ದು?
ಹೌದು, ನಿನ್ನಂತ ಹೆಂಡತಿ ಬರೋದು ಏಳೇಳು ಜನ್ಮ ಪುಣ್ಯ ಮಾಡಿರ್ಬೇಕು.
ಓ, ನಿಮ್ಗೆ ವಾಯ್ಸೇ ಕೇಳಿಸಿಲ್ಲ ಅನ್ಸುತ್ತೆ. ಫ್ಯಾನ್ ಆನ್ ಮಾಡ್ಕೊಂಡಿದ್ದೀನಿ ಗೈಸ್, ವಾಯ್ಸೇ ಕೇಳಿಸಿಲ್ಲ ಅನ್ಸುತ್ತೆ ನಿಮ್ಗೆ. ಹೇಳು ಮುದ್ದು.
ನಿನ್ನ ಹೆಂಡತಿ ಬರೋಕೆ ಏಳೇಳು ಜನ್ಮ ಪುಣ್ಯ ಮಾಡಿರ್ಬೇಕು.
ಫಸ್ಟ್ ಏನಂದ್ರು ಗೊತ್ತಾ ಗೈಸ್, ಏಳೇಳು ಜನ್ಮದ ಪುಣ್ಯ ಮಾಡಿದ್ದೀನಿ ಅಂತ ಇವಾಗ ಹೇಳ್ತಾ ಇದ್ದಾರೆ. ಫಸ್ಟ್ ಏನಂದ್ರು ಭ್ರಮೆ ಅಂತ ಹೇಳಿದ್ರು. ಒಂದ್ಸಲ ನೋಡ್ಕೊಬರ್ತೀನಿ ಗೈಸ್ ಇದು ಬುಟ್ಟಕ್ಕೆ. ಇವಾಗ ನಾನು ನಮ್ಮನೆಯವ್ರ ಜೊತೆ ಮಾತಾಡ್ತೀನಿ, ಮತ್ತೆ ಸಿಗ್ತೀನಿ. ಮೀಶೋದಲ್ಲಿ ಬುಕ್ ಮಾಡಿರೋದೆ ಗಿಫ್ಟರ್ಸು. ಏನೇನು ಕೊಡ್ತೀನಿ ಅಂತ ನೀವು ನೋಡೋರಿ ಮುಂದೆ. ಇವಾಗ ನನ್ಗೆ ವಾಯ್ಸ್ ಬಂದ್ರೆ ಫ್ಯಾನ್ ಹಾಕೊಂಡಿದ್ದೆ, ಆದ್ರಿಂದ ನಿಮ್ಗೆ ವಾಯ್ಸ್ ಕೇಳಿಸೈತಿಲ್ವ ಅಂತ ನೋಡ್ಬಿಟ್ಟು ಸಿಗ್ತೀನಿ ಗೈಸ್. ಮತ್ತೆ ಗೈಸ್, ಇದಿಷ್ಟು ಕಟ್ ಮಾಡಿ ಈ ಥರ ಡಿಸೈನ್ ಮಾಡೋಷ್ಟೊತ್ತಿಗೆ ಇದು ಈ ಥರ ಪತ್ರ ಬೇಕು ನನಗೆ. ಅದು ಬುಕ್ ಮಾಡ್ರೆ ಸಿಕ್ಕಿರೋದು, ಆದರೆ ನನ್ನ ಕೈಯಿಂದಾನೇ ಮಾಡೋಣ ಅಂದ್ಬಿಟ್ಟು ನಾನು ಈ ರೀತಿ ಇರೋ ಪೇಪರ್ನ ಈ ರೀತಿ ಮಾಡಿದೀನಿ ನೋಡಿ. ಇದ್ರ ಮೇಲೆ ಬರಿಬೇಕು ಕೊಡ್ಬೇಕು ಅಂತ ಐತೆ. ಇನ್ನು ಬೇರೆ ಬೇರೆ ಚಿಕ್ಕ ಚಿಕ್ಕ ಕಾರ್ಡಲ್ಲಿ ಬರೆಯೋಣ ಅಂತ ಅನ್ಕೊಂಡಿದೀನಿ. ಇದೊಂದು ದೊಡ್ಡ ಲೆಟರ್ ಬರೆಯೋಣ ಅಂತ ಅನ್ಕೊಂಡಿದೀನಿ. ಇವಾಗ ಏನಂದ್ರೆ ನನ್ ಮಗ ಮನ್ಕೋತಾ ಇಲ್ಲ, ಇದ್ ಬಿಚ್ಚು ಅದ್ ಬಿಚ್ಚು ಅಂತ ತಲೆ ತಿಂತಾ ಇದ್ದಾನೆ ಬಂದ್ ಬಂದು. ನನಗ್ ಬೇಜಾರು ಬೇರೆ ಆಗ್ತೈತೆ, ಒಬ್ಳೇನಾ ಇವ್ ಮನ್ಕೊಂಡ್ರು ಇವನ್ ಅದ್ ಬಲೂನ್ ಎಲ್ಲ ಸುಮ್ನಿರು, ಇವ್ನ್ ಮನಿಕೊಂಡ್ರು ಬೇಜಾರಾಗುತ್ತೆ, ಒಬ್ಳೆ ಮಾಡಿದ್ರು ಬೇಜಾರಾಗುತ್ತೆ. ನಮ್ಮನೆಯವರಿಗೆ ಮಾತಾಡಿ ಅಂತ ಹೇಳ್ತಾ ಇದ್ದೀನಿ, ಅವ್ರು ಹೆಂಗೆ ಡ್ಯೂಟಿ ಮಾಡ್ಕೊಂಡು ಮಾತಾಡಿ ಅಂತ. ನಮ್ಮನೆಯವ್ರು ಏನ್ ಹೇಳ್ತಿದಾರೆ ಕೇಳಿಸ್ಕೊಳ್ಳಿ. ಏನ್ರಿ?
ಇಡು
ಆ
ಫೋನ್ ಇಡು.
ಫೋನ್ ಇಡು ಅಂತ ಹೇಳ್ತಿದ್ದಾರೆ ಗೈಸ್. ಅದೇ ಮದ್ವೆಕ್ಕಿಂತ ಮುಂಚೆ ಫೋನ ಬಾಯ್ ಕಂಡ್ರಿ ಇಡ್ತೀನಿ ಅಂತ ಅಂದ್ರೆ ಇಲ್ಲ ಮಾತಾಡು, ಒಂದ್ ಸ್ವಲ್ಪ ಹೊತ್ತು ಮಾತಾಡು ಅಂತ ಹೇಳೋರು. ಇವಾಗ ನೋಡಿ ಫೋನ್ ಇಡು ಅಂತ ಹೇಳ್ತಿದಾರೆ. ಎಷ್ಟು 5 ವರ್ಷಕ್ಕೆ ಎಷ್ಟು ಟಾರ್ಚರ್ ಆಗ್ಬಿಟ್ಟೈತೆ ಅಂತ. ಏನ್ರಿ?
ನೀನು ಎಷ್ಟು ಟಾರ್ಚರ್ ಕೊಟ್ಟಿದ್ದೆ ಅಂತ ಅರ್ಥ ಮಾಡ್ಕೊ.
ಏನೋ ತಡಿ ಪಾಪು,
ಟೀಚರ್ ಆನ್ ಮಾಡಿ ಹೇಳ್ತೀನಿ.
ಸ್ಪೀಕರ್ ಆನೇ ಮಾಡಿದೀನಿ, ಕೇಳಿಸ್ತಾ ಇಲ್ಲ. ಆದ್ರೆ ನಿನ್ ಮಗ ಸೌಂಡ್ ಮಾಡ್ತಾವನೆ. ಹೇಳಿ
ನೀನು ಎಷ್ಟು ಟಾರ್ಚರ್ ಕೊಟ್ಟಿದ್ದೆ ಅಂತ.
ನೋಡಿ, ಅಷ್ಟು ಟಾರ್ಚರ್ ಕೊಟ್ಟಿದ್ದೀನಂತೆ ನಾನು ಇವರಿಗೆ. ನಾನಿಲ್ಲಿ ಕಷ್ಟಪಟ್ಟು ಲವ್ ಲೆಟರ್ ಬರೆಯೋಕ್ಕೆ ಏನೇನೋ ಹರಹರ ಸಾಹಸ ಮಾಡ್ತಾ ಇದ್ದೀನಿ ಗೈಸ್.
ಬರಲ್ಲ.
ಆಮೇಲೆ ಗಿಫ್ಟ್ ಎಲ್ಲ ತರಿಸ್ಕೊಂಡು ನನ್ನ ಗಂಡಂಗೆ ಅಂತ ಎಲ್ಲ ಇದು ಮಾಡಿದ್ದೀನಿ. ಇವರು ನನಗೆ ಹೇಳ್ತವ್ರೆ ಟಾರ್ಚರ್ ಕೊಟ್ಟಿದ್ದೀನಂತೆ, ಅಷ್ಟೊಂದು ಟಾರ್ಚರ್ ಕೊಟ್ಟಿದ್ದೀನಿ ನಮ್ಮದು. ಆಯ್ತು ಬಿಡಪ್ಪ
ಆಯ್ತು, ಓಕೆ, ಬಾಯ್.
ಗೈಸ್. ಎಲ್ಲಾದ್ರು
ಕೆಲಸ ಐತೆ ನನಗೆ. ನನ್ ಕೆಲಸ ಐತೆ, ಆಮೇಲೆ ಸಿಗ್ತೀನಿ ಬಿಡು.
ಇವಾಗ ತಾನೇ ಹೇಳಿದ್ರಿ ಟಾರ್ಚರ್ ಕೊಡ್ತೀನಿ ಅಂತ, ಯಾಕೆ ಫೋನ್ ಮಾಡ್ತೀರಾ ಬಿಡಿ, ಬೇಡ ಬಾಯ್,
ಅದೆಲ್ಲ ಮನೇಲಿ ವಿಡಿಯೋ ತಗೊಂಡು ಆಮೇಲೆ ಕಣ ವಿಡಿಯೋ.
ಬೇಡ ಬಿಡಿ, ಮಾತಾಡ್ಬೇಡಿ.
ಅದೆಲ್ಲ ಸುಮ್ಮನೆ ಹೇಳಿದ್ರು ಆಯ್ತು ವಿಡಿಯೋದಲ್ಲಿ.
ಸುಮ್ಮನೆ ಹೆಂಗೆ ಯಾಕೆ ಹೇಳ್ತೀರಾ?
ನಿಮ್ಗೆ
ಸುಮ್ಮನೆ ಯಾಕೆ? ಯಾವಾಗಲೂ ನಾನೇ ನನ್ನ ಗಂಡ ಅಷ್ಟೊಳ್ಳೆನು ಇಷ್ಟೊಳ್ಳೆನು ಅಂತ ಎಲ್ಲ ಹೇಳ್ಕೊತೀನಿ. ಸೊ ಒಂದೇ ಒಂದು ಮಾತು ನನ್ನ ಹೆಂಡ್ತಿ ಹಂಗೆ ಒಳ್ಳೋಳು ಹಿಂಗೆ ಒಳ್ಳೋಳು ಒಂದೇ ಮಾತು ಯಾವತ್ತಾರು ಹೇಳೋರೆ ಇವರು. ಯಾವಾಗಲೂ ಟಾರ್ಚರ್ ಕೊಡ್ತಾಳೆ ಟಾರ್ಚರ್ ಕೊಡ್ತಾಳೆ ಅಂತಾನೆ ಹೇಳ್ತಾರೆ ಇವರು.
ನಾವು ತೋರಿಸ್ಕೊಳ್ಳಲ್ಲ ನಾವು ತೋರಿಸ್ಕೊಳ್ಳಲ್ಲ ಪ್ರೀತಿನ, ಮನ್ಸಲ್ಲಿ ಇಟ್ಕೊಂಡಿರ್ತೀವಿ. ಪ್ರೀತಿನ ಮನ್ಸಲ್ಲಿ ಇಟ್ಕೊಂಡಿರ್ತೀವಿ, ತೋರಿಸ್ಕೊಳ್ಳಲ್ಲ.
ಪ್ರೀತಿಯಿಂದ ಮನ್ಸಲ್ಲಿ ಇಟ್ಕೊಂಡಿರ್ತಾರೆ ಅಂದ್ರೆ ತೋರ್ಸ್ಕೊಳಲ್ವಂತೆ ಇವರು. ಹ್ಮ್ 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 ಆಯ್ತು, ಆಮೇಲೆ ಸಿಗುರಿ ಬಿಡಿ, ಬಾಯ್. ಇವಾಗ ಇದನ್ನ ಸುಡ್ಬೇಕು ಗೈಸ್, ಅವಾಗ ಚೆನ್ನಾಗಿ ಬರುತ್ತೆ ಅನ್ಸುತ್ತೆ. ನನ್ ಏನಂತ ಇದಂದ್ರೆ ಸುಟ್ಬಿಟ್ರೆ ಫುಲ್ಲು ಸುಟ್ಟೋಗ್ಬಿಟ್ರೆ ಏನಪ್ಪ ಮಾಡೋದು ಅಂದ್ಬಿಟ್ಟು ಕಟ್ ಮಾಡ್ಬಿಟ್ಟು ಅಲ್ಲಿ ಬ್ಲ್ಯಾಕ್ ಕಲರ್ ಹಿಂಗೆ ತಿದ್ದನ ಮೇಲೆ ಅಂತ ಅನ್ಕೊಂಡಿದೀನಿ. ಹಿಂಗೆ ಸುಟ್ಟಿರಂಗೆ ಗುರ್ತು ಬರುತ್ತೆ ನೋಡಿ, ಕಪ್ ಬ್ಲ್ಯಾಕ್, ಆ ರೀತಿ ಗುರ್ತು ಮಾಡೋಣ ನಾನೇನೆ ಹಿಂಗೆ ಬ್ಲ್ಯಾಕ್ ಆಗಿ ಅಂತ ಅನ್ಕೊಂಡಿದೀನಿ. ನೋಡೋಣ ಹೆಂಗಾಗತ್ತೆ ಹಂಗೆ. ನಮ್ಮನೆಯವ್ರಿಗೆ ಇಷ್ಟ ಆದ್ರೆ ಸಾಕು, ಯಾರಿಗಿಷ್ಟ ಆಗಿಲ್ಲ ಅಂದ್ರೂ ಪರವಾಗಿಲ್ಲ ಅಲ್ವಾ ಗೈಸ್?
ನನಗೆ ಈ ರೀತಿ ಮಾಡೋದೆಲ್ಲ ತುಂಬ ಇಷ್ಟ ಗೈಸ್. ಸ್ಕೂಲ್ ಟೈಮಿಂದನೂ ಅಷ್ಟೇ, ಆ್ಯಕ್ಟಿವಿಟಿಲಿ ಅದು ಇದು ಏನಾದ್ರು ಕೊಡೋರಲ್ಲ, ಅದನ್ನೆಲ್ಲ ನನ್ನ ತಮ್ಮಂಗೂ ಮಾಡಿಕೊಡುವೆ, ನಾನು ಮಾಡುವೆ. ನಾನು ದಿವನ್ ಪ್ರೆಗ್ನೆಂಟಲ್ಲೂ ಕೂಡ ನನ್ನ ತಮ್ಮಂಗೆ ಡ್ರಾಯಿಂಗ್ ಬಿಡಿಸ್ಕೊಟ್ಟಿದ್ದೆ, ಹಾರ್ಟು ಆ ಥರ ಆ್ಯಕ್ಟಿವಿಟಿ ಕೊಡೋರಲ್ಲ, ಆ ರೀತಿ ಎಲ್ಲ ನನಗೆ ತುಂಬ ಇಷ್ಟ ಆ ರೀತಿ ಎಲ್ಲ ಮಾಡೋದು. ನಾನು ಫಸ್ಟು ಚಾರ್ಟ್ಗಳಲ್ಲಿ ದೊಡ್ಡ ದೊಡ್ಡ ಚಾರ್ಟ್ಗಳು ಬರೋದಲ್ಲ, ಇಷ್ಟಿಷ್ಟು ದೊಡ್ಡದಾಗಿ ತೊಗೊಂಡು ಎಲ್ಲ ಅದರಲ್ಲಿ ಡ್ರಾಯಿಂಗು ಫುಲ್ಲು ಎಲ್ಲ ಡ್ರಾಯಿಂಗು ಬಿಡಿಸ್ಬಿಟ್ಟು ಮನೇಲೆಲ್ಲ ಇಟ್ಟಿದ್ದೆ ಸ್ಟೋರ್ ಮಾಡಿ, ಬಿಡಿಸಿ ಬಿಡಿಸಿ ಬಿಡಿಸಿ. ಆ ಥರದ್ದೆಲ್ಲ ಇಷ್ಟ ನನಗೆ ಬಿಡ್ಸೋಕ್ಕೆ. ನಮ್ಮಪ್ಪ ಒಂದ್ಸಲ ಹೇಳಿದರು, ವಿವೇಕಾನಂದನ್ ಬಿಡಿಸು, ಎಲ್ಲ ಅದು ಇದು ಬೇರೆ ಬೇರೆದೆಲ್ಲ ಬಿಡಿಸ್ತೀಯಲ್ಲ ಅಂತ. ಅದನ್ನು ಬಿಡಿಸಿದ್ದೆ. ಇದಕ್ಕೆ ಏನ್ದ್ರಲ್ಲಿ ನಾನು ಇದು ಮಾಡೋಣ, ಈ ಥರ ಆಗಿದೆ ಫೈನಲಿ ಗೈಸ್. ಇದು ನೋಡೋಕ್ಕೆ ನಿಮಗೆ ಚೆನ್ನಾಗಿ ಕಾಣ್ತಾ ಇಲ್ಲ ಅನ್ಸ್ಬೋದು, ಆದರೆ ಇದನ್ನ ಕಷ್ಟಪಟ್ಟು ನಾನು ಪ್ರೀತಿಯಿಂದ ಮಾಡಿ, ಕಷ್ಟಪಟ್ಟು ಮಾಡಿದ್ದೀನಿ, ಪ್ರೀತಿಯಿಂದನೂ ಮಾಡಿದ್ದೀನಿ. ಇದನ್ನ ನಾನು ಇದ್ರ ಮೇಲೆ ಬರಿತೀನಲ್ಲ, ಅವಾಗ ಸ್ಕೆಚ್ ಪೆನ್ ತೊಗೋಬೇಕು. ನನ್ನ ಮಗನ ಸ್ಕೆಚ್ ಪೆನ್ ಇದೆ, ಆ ಸ್ಕೆಚ್ ಪೆನ್ ಎಲ್ಲ ಔಟ್ಲೈನ್ ಹಾಕೊಂಡ್ಬರ್ಬೇಕು. ಹಿಂಗೆ ಹಾಕೊಂಡ್ ಬರೋಣ ಇವಾಗ.
ಇದಮ್ಮ.
ನಿದ್ದೆ ಮಾಡು ಪಪ್ಪು, ಹೋಗು ಅಣ್ಣನ ಜೊತೆ ನಿದ್ದೆ ಮಾಡು ನೀನು. ಅವ್ನು ಕೊಡು, ಹೋಗಿ ಮನೆಗೆ ಹೋಗು. ಅಪ್ಪಂಗೆ ಫೋನ್ ಮಾಡು, ಹೇಳ ಕೋಲ್ ತಗೊಳ್ಳ, ಬಾರಿಸ್ಲಾ ನಿಂಗೆ? ನೀನ್ ಯಾರು ನೀನು ಹೇಳು, ನೀನ್ ಯಾರು ಹೇಳು.
ಬರೆದವನು.
ಆಯ್ತು, ನೀನ್ ಯಾರು ಹೇಳು.
ನಾನು ಬರೆದು.
ಪಪ್ಪು, ನೀನ್ ಯಾರು ಅಂತ ಹೇಳ್ತೀಯಲ್ಲ, ಅದ್ ಹೇಳು.
ನಾನು Vijay.
ಹ್ಮ್. ನೀನ್ ವಿಜಯ ಡೋರಾಜ. ನೀನ್ ಯಾರು ಹೇಳು, ನಿಜವಾಗ್ಲು ಹೇಳು.
JCB ನಾನು.
JCB ಅವನಂತೆ. ಅಂದ್ರೆ ಕ್ಯೂಟ್ ಆಗಿದೆ ಗೈಸ್ ಈ ಟೈಮಲ್ಲಿ ಮಾಡಕ್ಕೆ.
ಬರಲ್ಲ ನಿನ್ನಮ್ಮ.
ಯಾಕ್ ಬಿಡಲ್ಲ?
ಆಚೆಗೂ ಕಟ್ಟು.
ಉಫ್, ಹರಸಾಹಸ ಮಾಡ್ಬೇಕು ಗೈಸ್ ಇವಾಗ ನಾನು.
ಬರಲ್ಲ ಮಾಡು ನನ್ನಮ್ಮ.
ಅಯ್ಯೋ ಶಿವ. ಇದ್ರಲ್ಲಿ ಸ್ಕೆಚ್ ಪೆನ್ ಇಟ್ಟಿದೀನಿ, ಎಷ್ಟೊಂದ್ ಐತೆ ಅಂದ್ರೆ ಎಲ್ಲ ಕ್ರಯನ್ಸ್ ಸ್ಕೆಚ್ ಎಲ್ಲ ಮಿಕ್ಸ್ ಆಗೈತೆ ಇದ್ರಲ್ಲಿ. ಇದ್ರಲ್ಲಿ ಬಳಿಲ್ಲ, ಈ ಪೆನ್ಸಿಲ್ ಇದ್ರಲ್ಲಿ ಸ್ಕೆಚ್ ಪೆನ್ ಅಲ್ಲಿ ಬರೆಯೋನು. ಮತ್ತೆ ಕ್ರಯನ್ಸ್ ಐತಲ್ಲ ಗೈಸ್, ಕ್ರಯನ್ಸ್. ಇದು ಇರೇಸರು ಏನದು? ಅಳ್ಸೋದು, ಅಳ್ಸೋದಾ?
ಅನ್ನೋದು ಅಟದು.
ಅಣ್ಣಂದು ಅಳ್ಸೋದಾ? ನೋಡಿ ಗೈಸ್, ಇದು ಈ ಮೂರಲ್ಲಿ ಯಾವ್ದ್ರಲ್ಲಾರು ಒಂದ್ರಲ್ಲಿ ಅದ್ರ ಔಟ್ಲೈನ್ ಹಾಕ್ತೀನಿ.
ಇದು ಅಟದ ದೊಡ್ಡ.
ಸಾಕು ಮಗ, ಇಲ್ಲಿಗೆ ಬಾ, ಇಲ್ಲಿಗೆ ಬಾ ಪಪ್ಪು, ಇಲ್ಲಿಗೆ ಬಾ, ಅಲ್ಲಿಗೆ ಬರ್ಬಿಡಿ, ಇಲ್ಲಿಗೆ ಬಾ. ಇವಾಗ ಅದ್ರ ಜೊತೆಗೆ ಅಯ್ಯೋ ಏನೋ ಕಾರ್ಡ್, ವ್ಯಾರಂಟಿ ಕಾರ್ಡ್ ಈ ಸೈಡಲ್ಲಿ ಮಾಡ್ತಾರೆ.
ಬಾಗ ಬಾಗ ಆಗೋಣ.
ಇವಾಗ ಇದೊಂದು ತಗೊಂಡಿದ್ದೀನಿ, ಇದೊಂದು ತೋರ್ಸೋಣ ಅನ್ಕೊಂಡಿದ್ದೀನಿ. ಇದು ಚೀಟಿ ತುಂಬಾ ಬರ್ದೇ ಹಾಕೋಣ ಅಂತ ಅನ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದೇದು
ಒಳ್ಳೆಯದು ನಾನು.
ಇದೇನು ಅಂತ ಕಂಡಿಡ್ಕೊಳ್ಳಿ ಗೈಸ್. ಕಾಣ್ತಾ ಇಲ್ಲ ಅನ್ಸುತ್ತೆ. ಇದೆಲ್ಲ ಗಿಫ್ಟೇನೆ, ಓಪನ್ ಮಾಡಿದ್ದೀನಿ, ಗೊತ್ತಾಗುತ್ತೆ ಆಲ್ಮೋಸ್ಟ್ ಅನ್ಸುತ್ತೆ.
ಒಳ್ಳೆಯದು ಒಳ್ಳೆಯದು.
ದೊಡ್ಡದೊಂದಿದೆ
ನನ್ನ
ನೋಡಿ ಗೈಸ್, ಇದು ಗಿಫ್ಟೇನೆ.
ತೆಗೆದು.
ಇದಿಷ್ಟರಲ್ಲಿ ಯಾವ್ದ್ರಲ್ಲಾದ್ರು ಒಂದ್ರಲ್ಲೇ ಆ ಲವ್ ಲೆಟರ್ ಬರ್ದಿ ಹಾಕ್ತೀನಿ ಗೈಸ್.
ಅಮ್ಮ ಬರನ ಅದು.
ಚಿಕ್ಕ ಚಿಕ್ಕದ್ ಲೆಟರು ಬರಿತೀನಿ, ಅದು ಸಿಂಪಲ್ ಆಗಿ. ಏನು ಅಂದ್ರೆ ಕ್ಯೂಟ್ ಕ್ಯೂಟ್ ಇದು ವರ್ಡ್ಸ್ಗಳು ಹಾಕ್ತೀನಿ. ಇನ್ನೆಲ್ಲ ದೊಡ್ಡದಾಗಿ ಬರೆಯೋದು ಲವ್ ಲೆಟರ್ ಫುಲ್ಲು ಅದ್ರಲ್ಲಿ ಬರಿತೀನಿ.
ಅಮ್ಮ ಇದು ಒಂದು
ಯಾವ್ದ್ರಲ್ಲ ಒಂದ್ರಲ್ಲಿ ಲವ್ ಲೆಟರ್ ಹಾಕಿರ್ತೀನಿ.
ಬದಿ ಬದಿ ಮಗು ನಾನು ಇದು.
ಯಾವ್ದ್ರಲ್ಲಿ ಅಂತ ಅವರೇನೆ ವೆಡ್ಡಿಂಗ್ ಆನಿವರ್ಸರಿ ದಿನ ಓದ್ತಾರಲ್ಲ ಅವಾಗ ಗೊತ್ತಾಗುತ್ತೆ, ತೆಗಿತಾರಲ್ಲ ಅವಾಗ ಗೊತ್ತಾಗುತ್ತೆ.
ಅಮ್ಮ ಬದಿ ಮಗು.
ಇನ್ನೊಂದೇನಂದ್ರೆ ನಮ್ಮ ವೆಡ್ಡಿಂಗ್ ಆನಿವರ್ಸರಿ ಇದು ಈ ತಿಂಗಳು ಕೊನೆಯಲ್ಲಿ ಗೈಸ್, ನಮ್ಮ ವೆಡ್ಡಿಂಗ್ ಆನಿವರ್ಸರಿ ಇರೋದು.
ಇಲ್ಲಮ್ಮ.
ಹೇಳ್ಬಿಡ್ತೀನಿ ಗೈಸ್.
ಒಂದು
ತುಂಬಾ ಐಟಮ್ ತಗೊಂಡಿದ್ದೀನಿ ಗೈಸ್ ನಮ್ಮನೆಯವ್ರಿಗೆ ಅಂತ.
ಎರಡು ಗೊತ್ತಾಗ್ತಿಲ್ಲ.
ಎಲ್ಲ ಮೀಶೋನೇ. ಇದು ನಂಗೆ ತುಂಬಾ ಇಷ್ಟ ಆಗಿದ್ದು.
ಇಲ್ಲಮ್ಮ.
ಇದು ನಮ್ಮನೆಯವ್ರಿಗೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಇದು ಹೆಲ್ಪ್ ಆಗ ಅಂತದನ್ನ ಗಿಫ್ಟ್ ನಾನು ಕೊಡ್ತಿರೋದು. ಎಲ್ಲಾರ ಜೀವನದಲ್ಲೂ ಇದನ್ನ ನೋಡಿ ಕಲಿಯಂಥದ್ದಿರುತ್ತೆ, ಆ ಥರ ಗಿಫ್ಟ್ ಕೊಡ್ತಿದ್ದೀನಿ ಗೈಸ್. ವರ್ಡ್ ಒಂದು ಏನಂದ್ರೆ ಒಂದು
ಹಾಕೋದು.
ಹೆಂಗೆ ಹೇಳ್ತಾರೆ, ಬೋರ್ಡ್ ತರ ಇದೆ, ಅದ್ರ ಮೇಲೆ ಏನೋ ಟಾಟ್ ಇದೆ, ಅದನ್ನ ಗಿಫ್ಟ್ ಆಗಿ ಕೊಡ್ತಾ ಇದ್ದೀನಿ.
ಅದು ಎಲ್ಲ
ಇದನ್ನ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಮುಂದೆ ಬರಕ್ ತುಂಬಾ ಏನೇ ಕಷ್ಟ ಏನೇ ಆದ್ರೂನು ಇದ್ ನೋಡ್ದಾಗೆಲ್ಲ ನಮಗೆ ಹ್ಞೂ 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 ಅಂತ ಅನ್ಸ್ತಾ ಇರುತ್ತೆ.
ಇನ್ನೊಂದೇ
ಅದಕ್ಕೋಸ್ಕರ ಇದನ್ನ ಕೊಡ್ತಾ ಇದೀನಿ ನಮ್ಮ ಮನೆಯವರಿಗೆ. ಅದನ್ನ ತೋರ್ಸಲ್ಲ ಗೈಸ್ ನಿಮಗೆ. ಆಮೇಲೆ ನೆಕ್ಸ್ಟು
ಇದು ಮೆನ್ನು ಮೆನ್ನು ಮೆನ್ನು.
ತಡೀರಿ ತಡೀರಿ. ನೋಡಿ ಗೈಸ್, ಇದು ಒಂದು ಕೊಡ್ತಾ ಇದ್ದೀನಿ. ಇದು ಗೊತ್ತಾಗ್ಬೋದೇನೋ, ಬೇಡ ಬೇಡ, ಮುಚ್ಚಿಕಣ ಮುಚ್ಚಿಕಣ. ಆಮೇಲೆ ನೆಕ್ಸ್ಟು
ಇದು ತೆಗೆದು ಇದು ತೆಗೆದು ಇದು ತೆಗೆದು ಇದು ತೆಗೆದು ಇದು ತೆಗೆದು ಇದು ತೆಗೆದು.
ಗೈಸ್, ಇದು ನಂಗೆ ನಾನು ನಮ್ಮನೆಯವ್ರಿಗೆ ನನಗೆ ಫ್ಲವರ್ ಅವ್ರು ನನಗೆ ಕೊಟ್ಟು ಪ್ರಪೋಸ್ ಮಾಡ್ಬೇಕಂತ ತುಂಬಾ ಆಸೆ ನನಗೆ. ಅವ್ರು ಮಾಡಿದ್ರೆ ನಂಗೆ ತುಂಬಾ ಇಷ್ಟ ಅನ್ಸುತ್ತೆ. ಅಂದ್ರೆ ಏನ್ ಮಾಡೋದು, ಅವ್ರಿಗೆ ಆ ಥರ ಟಾಟೇ ಬರೋಲ್ಲ ಗೈಸ್. ಅದಕ್ಕೋಸ್ಕರ ನಾನೇ ಫ್ಲವರ್ ತರ್ಸಿದ್ದೀನಿ. ನಿಜವಾದ ಫ್ಲವರ್ ತರಿಸ್ಬೋದಾಯ್ತು.
ಒಂದು
ಆ ಫ್ಲವರ್ ಏನಂದ್ರೆ ಹಿಂಗ್ ಬಂದು ಹಿಂಗ್ ಎಸ್ತಂಗ್ ಹೋಗ್ಬಿಡುತ್ತೆ.
ಕದಾ ಒಂದೊಂದು.
ಆದ್ರೆ ಇದು ನಾವು ಜೀವನ್ ಪೂರ್ತಿ ನೆನ್ಸ್ಕೊಂಡ್ ಇಟ್ಕೋಬೋದು, ನಾವು ಸಾಯೋವರೆಗೂ ಬೇಕಾದ್ರೆ ನೆನಪಲ್ಲಿ ಇಟ್ಕೋಬೋದು. ಅಷ್ಟು ಏನು ಹಾಳಾಗಲ್ಲ, ಏನಿಲ್ಲ ಇದು. ಅದಕ್ಕೋಸ್ಕರ ಇದು ನೆನಪಲ್ಲಿ ಇದ್ದೇ ಇರುತ್ತೆ ಅಂದ್ಬಿಟ್ಟು ಇದೆಲ್ಲ ಗಿಫ್ಟ್ ಕೊಡೋಕ್ಕಿಂತ ಮೊದ್ಲೇನೆ ನಮ್ಮನೆಗೆ ನಾನೇ ಪ್ರಪೋಸ್ ಮಾಡೋಣ ಅಂತ ಅನ್ಕೊಂಡಿದೀನಿ ಗೈಸ್. ಮತ್ತೊಂದ್ಸಲಿ ಲವ್, ನಮ್ದು ಲವ್ ಸ್ಟೋರಿ ನಡೆಯುತ್ತೆ. ಹೆಂಗಿರುತ್ತಲ್ಲ ಗೈಸ್ ಮತ್ತೆ ಕ್ರಿಯೇಟ್ ಮಾಡ್ಕೊಂಡ್ರೆ. ಇನ್ನೊಂದೇನಂದ್ರೆ ನಮ್ಮ ಮಕ್ಳಿಗೆ ಬಟ್ಟೆ ತರ್ಸಿದೀನಿ, ಅದನ್ನ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ, ಓಕೆನಾ? ಇದು ನನ್ನ ವೆಡ್ಡಿಂಗ್ ಆನಿವರ್ಸರಿಗೆ ನಾನು ಪಾಪು ಮಾತಾಡಬಾರ್ದು. ವೆಡ್ಡಿಂಗ್ ಆನಿವರ್ಸರಿಗೆ ನಾನು ಡೆಕೋರೇಷನ್ ಮಾಡೋಣ ಅಂದ್ಬಿಟ್ಟು ಹ್ಯಾಪಿ ಆನಿವರ್ಸರಿ ಅನ್ನೋದನ್ನ ತರಿಸಿದ್ದೀನಿ. ಆಮೇಲೆ ಇದು ಏನಂದ್ರೆ ಹಿಂದ್ಗಡೆ ಸ್ಕ್ರೀನ್, ವೈಟ್ ಕಲರ್ ಸ್ಕ್ರೀನ್ ಹಿಂಗ್ ಬರುತ್ತಲ್ಲ ಅದು. ಇದ್ರ ಜೊತೆಗೆ ಲೈಟಿಂಗ್ಸ್ ಎಲ್ಲ ಕೊಟ್ಟಿದ್ರು. ಏನಾಯ್ತು ಅಲ್ಲ, ಇದು ಅನ್ಸುತ್ತೆ. ಇದು ನಮ್ ದಿವಂಗೆ ಅಂತ ತರ್ಸಿರೋದು, ಪ್ಯಾಂಟು ಮತ್ತೆ ಶರ್ಟ್. ನನಗೇನೋ ಚೆನ್ನಾಗೇ ಇಲ್ಲ ಅನ್ಸುತ್ತೆ ಗೈಸ್. ಆ ಥರ ಅನ್ಸುತ್ತೆ. ಹಾಕೊಂಡಾಗ ಮಕ್ಳಿಗೆ ಚೆನ್ನಾಗಿ ಕಂಡೇ ಕಾಣುತ್ತೆ. ಅವ್ರ ಬಟ್ಟೆ ಸ್ಮೂತ್ ಆಗಿ ಚೆನ್ನಾಗೈತೆ ಅವ್ರಲ್ಲಿ. ಅಂದ್ರೆ ನಾನು ಹೇಳ್ತಾ ಇರೋದಂದ್ರೆ ತುಂಬಾ ಗ್ರ್ಯಾಂಡ್ ಫಂಕ್ಷನ್ಗೆಲ್ಲ ಈ ಥರ ಎಲ್ಲ ಸುಮ್ಮನೆ ಪಾರ್ಟಿ ವೇರ್ ತರ ಹಾಕೋಬೋದು ಅಷ್ಟೇನೆ ಇದನ್ನ. ಇದು ನಮ್ ದಿವಂಗೆ ಅಂತ ತರ್ಸಿರೋದು. ಇದು ಓಪನ್ ಮಾಡಿದೀನ? ಹ್ಞೂ, ಇದು ಓಪನ್ ಮಾಡಿದೀನಿ. ಇಬ್ರದ್ದು ಸೇಮ್ ಕಲರ್, ಒಂಚೂರು ಡಿಫ್ರೆನ್ಸ್ ಐತೆ. ಅದರಲ್ಲಿ ಕ್ರೀಮ್ ಕಲರ್ ಮಿಕ್ಸ್ ಇದೆ, ಕಾಫಿ ಮತ್ತೆ ಕ್ರೀಮ್ ಕಲರ್ ಮಿಕ್ಸ್ ಇದೆ, ಬ್ಲ್ಯಾಕ್ ಇದೆ. ಇದರಲ್ಲಿ ಬ್ಲ್ಯಾಕ್ ಕಾಫಿ ಕಲರ್ ಎರಡೂ ಇದೆ. ಇದು ನೋಡಿ ಚೆನ್ನಾಗಿದೆ, ಇದು ಇಷ್ಟ ಆಯ್ತು. ಇದು ಖುಷಿಗೆ ಅಂತ ತರಿಸಿರೋದು. ಇಬ್ರಿಗೂ ಆಗುತ್ತೆ ಒಂದೇ ಇದು. ಅದಕ್ಕೋಸ್ಕರ ನಾನು ಇವನ್ ಬಟ್ಟೆ ಅವನ್ಗಾಗುತ್ತೆ, ಅವನ್ ಬಟ್ಟೆ ಇವನ್ಗಾಗುತ್ತೆ, ಇಬ್ರು ಒಂದೇ ಸಮ ಇದ್ದಾರೆ. ಅದಕ್ಕೋಸ್ಕರ ನಾನು ಏನ್ ಮಾಡಿದೀನಿ, ಇಬ್ರಿಗೂ ಸೇಮ್ ತರಿಸಿದೀನಿ. ಸೈಜ್ ಏನ್ ಡಿಫ್ರೆನ್ಸ್ ಇಲ್ಲ ಎರಡಕ್ಕೂ. ಒಬ್ರು ಅಂದ್ರೆ ಇದನ್ನ ಖುಷಿಗೆ ಅಂತ ಸೆಲೆಕ್ಟ್ ಮಾಡಿದೀನಿ ಅಷ್ಟೇ ನಾನು. ಆಮೇಲಿಂದ ಇನ್ನೊಂದೆರಡು ಜೊತೆ ಬಟ್ಟೆ ತರಿಸಿದ್ ನಮ್ಮ ಮನೆಯವ್ರಿಗೆ, ಅದನ್ನ ನಾನು ಅವತ್ತಿನ ವಿಡಿಯೋದಲ್ಲೇ ತೋರಿಸ್ತೀನಿ. ಇದನ್ನ ಮೀಶೋದಲ್ಲಿ ತರಿಸಿದೆ. ಯಾಕೆ ಈ ತರ ಇದೆ? ಇದ್ರೊಳಗಡೆ ಹಾಕ್ಬಿಟ್ಟು, ಉಲ್ಟಾ ಇಟ್ಕೊಂಡಿದ್ದೀನಿ ಗೈಸ್. ಇದ್ರೊಳಗಡೆ ಹಾಕ್ಬಿಟ್ಟು ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ಹಿಂಗೆ ಓಪನ್ ಮಾಡ್ಬೋದು, ಚೆನ್ನಾಗಿದೆ. ಇದ್ರೊಳಗಡೆ ಒಂದೆರಡು ಕಾರ್ಡ್ಸ್ ಇದೆ. ನನ್ನ ತಮ್ಲನ್ಗೆ ಫೋಟೋ ಆನಿವರ್ಸರಿ. ಅಪ್ಪಾ, ಇದೆಲ್ಲ ಮುಟ್ಟಬಾರ್ದು ಪಾಪು, ಹೋಗು ಪಾಪು, ನೀನ್ ಬ್ಯಾಡ್ ಬಾಯ್ ಪಾಪು. ನನ್ ವಿಡಿಯೋ ಡಿಲೀಟ್ ಆಗ್ಬಿಟ್ರೆ ಏನ್ ಮಾಡೋದು ನನ್ನ ಮಗ? ಏನಾನ ಮಾಡಿದ್ರೆ ನನ್ನ ಮಗ. ಇನ್ನೂ ಒಂದೇನೋ ತರ್ಸಿದೀನಿ, ಅದನ್ನ ಹೆಂಗ್ ತೋರ್ಸೋದು ನಿಮಗೆ? ತೋರಿಸ್ತೀನಿ ಗೈಸ್. ಈ ಕವರ್ ಒಳಗೆ ಹಾಕಿ ತೋರ್ಸೋಣ.
ಕಾಣಿಸಿಲ್ಲ ಅನ್ಸುತ್ತೆ ನಿಮಗೆ. ನೀವು ಕೂಡ ಗೈಸ್, ನೀವು ಕೂಡ ಅವತ್ತೇನೆ ನೋಡಿದ್ರೆ ಚಂದ ಅದು. ಇವಾಗಲೇ ಫಸ್ಟ್ ಟೈಮ್ ತೋರ್ಸಿದ್ರೆ ಚೆನ್ನಾಗಿರಲ್ಲ. ನಮ್ಮನೆಯವ್ರು ಕೂಡ ವಿಡಿಯೋ ನೋಡ್ಬಿಡ್ತಾರೆ. ನಮ್ಮ ಮಕ್ಳಿಗೆ ಯಾವ ಯಾವ ಬಟ್ಟೆ ಅಂತ ತೋರ್ಸಿದೀನಿ, ಮತ್ತೆ ಇದೊಂದು ತೋರ್ಸಿದೀನಿ, ಇದು ಒಂದು ತೋರ್ಸಿದೀನಿ. ಇದು ತುಂಬಾ ಮುಖ್ಯವಾಗಿದ್ದ ಗಿಫ್ಟು. ಇದ್ರ ಜೊತೆನೆ ನಾನು ಲವ್ ಲೆಟರ್ ಕೊಡ್ಬೇಕು ಅಂತ ಅನ್ಕೊಂಡಿರೋದು. ಅದನ್ನ ಇಲ್ಲೇ ಇಕ್ತೀನಿ. ಎಲ್ಲ ಪ್ಯಾಕ್ ಮಾಡ್ಬೇಕು ಇವಾಗ. ಆಮೇಲೆ ಇನ್ನೊಂದು ಏನಂದ್ರೆ, ಎಷ್ಟು ಗಿಫ್ಟ್ ಅದು, ಗಿಫ್ಟ್ಗಳು ಲೆಕ್ಕನೇ ಹಾಕೊಳ್ಳಿಲ್ಲ. ಈ ಗಿಫ್ಟ್ ಗೊತ್ತಾಗ್ಬಿಡುತ್ತೆ ಅನ್ಸುತ್ತೆ. ಇದು ಮೀಶೋದಲ್ಲೇ ತರಿಸಿರೋದು ನಾನು. ಈ ಗಿಫ್ಟು ಅಷ್ಟೇನೆ ನಮ್ಮನೆಯವ್ರಿಗೆ ಅಂತಾನೆ ತರಿಸಿದ್ದು. ಇದೇನಂತ ಹೇಳ್ಬಿಡ್ಲ ನಾನು? ವೆಡ್ಡಿಂಗ್ ಆನಿವರ್ಸರಿ ಇದೆಲ್ಲ ಕೊಡ್ಸ್ತಾರೆ ಸಿಸ್ಟರ್ ಅಂತ ಅನ್ಕೋಬೋದು ನೀವು. ನಾನು ಕೊಡ್ಸ್ತೀನಿ ಗೈಸ್, ಬೇರೆ ಬೇರೆದೆಲ್ಲ ಕೊಡ್ಸ್ತೀನಿ. ಅದ್ರ ಜೊತೆಗೆ ಇದು ಯೂಸ್ ಆಗೋಂಥದ್ದನ್ನೇ ಕೊಡಿಸ್ಬೇಕಲ್ವಾ, ಅದರಿಂದ ಕೊಡಿಸ್ತೀನಿ. ಇದು ಶೂ ಗೈಸ್, ಹೇಳ್ತಾ ಇದ್ದೀನಿ. ಇದು ಶೂ ಅಂದ್ರೆ ನಮ್ಮನೆಯವರು ಶೂ ಇದುವರೆಗೂ ಒಂದೂ ಇಲ್ಲ ಶೂ ನಮ್ಮನೆಯವ್ರದ್ದು ಇತ್ತು. ನಾನೆಲ್ಲ ಎಸಿಸ್ಬಿಟ್ಟೆ. ಹಾಕೊಳ್ಳೋದೆಲ್ಲ ಏನಕ್ಕೆ ಇಟ್ಕೋತೀರಾ, ಆಗ್ಲೇ ಹಳೇದಾಗಿದ್ದು, ಫುಲ್ ಹಳೇದಾಗಿತ್ತು. ಹೊಸ ಶೂ ಅಂತ ಯಾವ್ದು ಇರ್ಲಿಲ್ಲ. ಅದಕ್ಕೋಸ್ಕರ ಹೊಸ ಶೂ. ಅದು ಯಾವ ಕಲರ್ ಏನು ಅಂತ ನಾವು ಅವತ್ತೇ ಓಪನ್ ಮಾಡಿ ತೋರಿಸ್ತೀವಿ, ಇವಾಗ ತೋರ್ಸಲ್ಲ. ಮನೆಗಳಲ್ಲೇ ನಾಟಕ ಆಡ್ತಾವನಲ್ಲಿ. ಬೇರೆ ಯಾರಿಗೂ ಕೊಟ್ಟಿಲ್ಲ ಗೈಸ್, ನನ್ನ ಗಂಡಂಗೆ ಕೊಡ್ತೀನಿ. ಏನು ಬರೆಯೋದು ಅನ್ನೋದೇ ಗೊತ್ತಾಯ್ತಲ್ಲ ಗೈಸ್. ನನ್ನ ಗಂಡಂಗೆ ಲವ್ ಲೆಟರ್. ಒಂದು ಪತ್ರ ಬರ್ದಿದ್ದೀನಿ ನನ್ನ. ಚೆನ್ನಾಗಿ ಕಾಣ್ತಾ ಇದೆ ಪತ್ರ ಅಲ್ವಾ ನಂದು? ಇದನ್ನ ನನ್ ಮಗ ಬರೀ ಚೀಟ್ಲೆ ಚೀಟೆ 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 ಮಾಡ್ತೈತೆ. ದೊಡ್ಡದು ಲೆಟರು. ಇದ್ರ ಬರ್ದಿರೋದು ಏನನ್ಸ್ತು ಅಂತ ಕೇಳೋಣ.